ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದಲ್ಲಿ ಶ್ರೀ ಮಹಾಲಕ್ಷ್ಮಿ ಟ್ರಸ್ಟ್ ಕಮಿಟಿಯಿಂದ ಬೆಳ್ಳಿ ಪಾದುಕೆ ಅರ್ಪಣಾ ಸಮಾರಂಭ ಅದ್ದೂರಿಯಾಗಿ ಜರುಗಿತು. ಸದ್ಯ ಶ್ರೀ ಸಾವಿರದ ಎಂಟು ಶ್ರೀಶೈಲ ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮೀಜಿ ದಿವ್ಯ ಸಾನ್ನಿಧ್ಯದಲ್ಲಿ ನಡೆದ ಸಮಾರಂಭದಲ್ಲಿ ಹಲವು ಸ್ವಾಮೀಜಿಗಳು ಭಾಗವಹಿಸಿದ್ರು. ಅಲ್ಲದೆ ಇದೇ ಸಮಾರಂಭದಲ್ಲಿ ತುಲಾಭಾರ ಕೂಡ ವಿಜೃಂಭಣೆಯಿಂದ ನಡೆಯಿತು. ಇನ್ನು ಸಮಾರಂಭಕ್ಕೂ ಮುನ್ನ ಮುತ್ತೂರು ಗ್ರಾಮದ ಶ್ರೀ ಮಹಾಲಕ್ಷ್ಮೀ ದೇವಿಯ ದೇವಸ್ಥಾನದಿಂದ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಭವ್ಯ ಮೆರವಣಿಗೆ ಜರುಗಿತು.
ವಿಶೇಷವಾಗಿ ಅಯೋಧ್ಯೆಯಲ್ಲಿ ನಿರ್ಮಾಣವಾಗಿರ್ತಕ್ಕಂತಹ ಕೋಟ್ಯಾಂತರ ಭಾರತೀಯರ ಆಶಯ ಪ್ರಕಾರ ರಾಮಲಲ್ಲಾ ಮೊನ್ನೆ ತಾನೇ ಗರ್ಭಗುಡಿ ಪ್ರವೇಶವನ್ನು ಮಾಡಿದ್ದಾನೆ. ಆ ನಿಮಿತ್ತವಾಗಿ ಬಹುದಿನದ ಹರಕೆಯಂತೆ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದ ಆತ್ಮೀಯ ಸದ್ಭಕ್ತರು ಗುರುಬಂಧುಗಳಾಗಿರ್ತಕ್ಕಂತಹ ಚಂದ್ರವಕ್ಕ ಹಾದಿಮನಿಯವರು ರಾಮಲಲ್ಲಾದಲ್ಲಿ ಪ್ರತಿಷ್ಠಾಪನೆಗೊಳ್ತಕ್ಕಂತಹ ರಾಮನ ಹಾಗೂ ಸೀತೆಯ ವಿಗ್ರಹಗಳಿಗೆ ಬೆಳ್ಳಿಯ ಪಾದುಕೆಗಳನ್ನ ಮಾಡಿಸಿಕೊಡ್ತೀನಿ ಅಂತಕ್ಕಂಥ ಮಹದಾಶೆಯನ್ನ ಇವತ್ತಿನ ದಿನ ಮುತ್ತೂರು ಗ್ರಾಮದಲ್ಲಿ ಭವ್ಯವಾದ ಕಾರ್ಯಕ್ರಮವನ್ನು ಮಾಡುವುದರ ಮುಖೇನ ಆ ಆಶೆಯನ್ನ ಈಡೇರಿಸಿಕೊಂಡಿದ್ದಾರೆ. ವಿಶೇಷವಾಗಿ ನಮ್ಮ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದ ಒಬ್ಬ ಸಹೋದರಿ ಅಯೋಧ್ಯೆಯ ರಾಮ ಮಂದಿರಕ್ಕೆ ಸೀತೆಗೆ ಮತ್ತು ರಾಮನಿಗೆ ಬೆಳ್ಳಿಯ ಪಾದುಕೆಗಳನ್ನ ಒಂದು ಕೆಜಿಯ ತೂಕ ಇರತಕ್ಕಂಥ ಬೆಳ್ಳಿಯ ಪಾದುಕೆಗಳನ್ನು ಕೊಟ್ಟಿದ್ದು ನಮ್ಮ ಜಮಖಂಡಿ ತಾಲೂಕಿನ ಸರ್ವ ಸದ್ಭಕ್ತಾದಿಗಳಿಗೂ ಆ ಖುಷಿ ಕೊಡ್ತಕ್ಕಂಥ ಸಂಗತಿ. ಆ ಸದ್ಗುರುನಾಥ, ಆ ರಾಮ, ಸೀತೆ, ಲಕ್ಷ್ಮಣ, ಹನುಮಂತ ದೇವರು, ಅದರೊಂದಿಗೆ ಗ್ರಾಮ ದೇವತೆಯಾಗಿರ್ತಕ್ಕಂಥ ಮುತ್ತೂರಿನ ಮಹಾಲಕ್ಷ್ಮಿ ಅವರಿಗೆ ಆಯುರ ಆರೋಗ್ಯವನ್ನು ಕೊಟ್ಟು ಕರುಣಿಸಲಿ. ಇನ್ನೂ ಉತ್ತಂಗ ಮಟ್ಟದಲ್ಲಿ ಭವ್ಯವಾಗಿರ್ತಕ್ಕಂಥ ಕಾರ್ಯಗಳನ್ನ ಇವರ ಮನೆತನದಿಂದ ಆಗ್ಲಿ ಅಂತಕ್ಕಂಥ ಮಹದಾಶೆಯನ್ನು ವ್ಯಕ್ತಪಡಿಸಿ, ಆ ವಿಶೇಷವಾಗಿ ಮುತ್ತೂರು ಗ್ರಾಮದಲ್ಲಿ ಶ್ರೀಶೈಲ ಜಗದ್ಗುರುಗಳು, ಇಂಚಗೇರಿ ಸಂಪ್ರದಾಯದ ಪ್ರಭುಜಿ ಮಹಾರಾಜರು, ಮುತ್ತಿನಕಂತಿ ಮಠದ ಪೂಜ್ಯರು, ಬಬಲಾದಿಯ ಪೂಜ್ಯರು, ಅದರೊಂದಿಗೆ ಕೊಣ್ಣೂರು ಹೊರಗಿನ ಮಠದ ಪೂಜ್ಯರು, ಅದರ ಕೊಪ್ಪಳದ ಬಸವಾಶ್ರಮದ ಪೂಜ್ಯರು, ಅನೇಕ ಹರಗುರು ಚರಣರ ದಿವ್ಯ ನೇತೃತ್ವದಲ್ಲಿ ಭವ್ಯವಾಗಿರ್ತಕ್ಕಂಥ ಕಾರ್ಯಕ್ರಮ ಸರ್ವರ ಸಮ್ಮುಖತ್ವದಲ್ಲಿ, ನೇತೃತ್ವದಲ್ಲಿ, ಸಹಭಾಗಿತ್ವದಲ್ಲಿ ಯಶಸ್ವಿಯಾಗಿ ಜರುಗಿದೆ. ಅವರಿಗೆ ಸದ್ಗುರುನಾಥ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಅನುಗ್ರಹಿಸಲಿ ಅಂತ ಹೇಳಿ ಪರಮಾತ್ಮನ ಪ್ರಾರ್ಥನೆ.
ಮುತ್ತೂರಿನಲ್ಲಿ ಇದೊಂದು ಅಪರೂಪದ ಕಾರ್ಯಕ್ರಮ. ಎಲ್ಲಿ ಉತ್ತರ ಭಾರತದ ಅಯೋಧ್ಯೆ, ಎಲ್ಲಿ ದಕ್ಷಿಣ ಭಾರತದ ಕರ್ನಾಟಕದ ಮುತ್ತೂರು, ಇಲ್ಲಿಂದ ಅಲ್ಲಿವರೆಗೆ ಬೆಳ್ಳಿ ಪಾದುಕೆಯನ್ನು ಒಯ್ದು ಕೊಡಬೇಕು ಅಂತ ಸಂಕಲ್ಪ ಮಾಡಿದ್ದೆ ಒಂದು ದೊಡ್ಡ ಅಪರೂಪದ ವ್ಯವಸ್ಥೆ ಇದೆ.
ಭಕ್ತಿಗೆ ಜಾತಿ ಮತ ಪಂಥ ಅನ್ನೋದು ಏನೂ ಇರಂಗಿಲ್ಲ. ಅಷ್ಟೇ ಅಲ್ಲ, ಅಷ್ಟು ಕಿಲೋಮೀಟ್ರ್ ಇಷ್ಟು ಕಿಲೋಮೀಟ್ರ್ ಅಂತ ಹೇಳಿ ಯಾವ ದೂರನೂ ಇರಂಗಿಲ್ಲ ಅನ್ನೋದಕ್ಕೆ ಇದೊಂದು ಮತ್ತೊಂದು ಸಾಕ್ಷಿ. ಎಲ್ಲಿ ಭಕ್ತಿ ಇರುತ್ತೋ ಅಲ್ಲಿ ಅತ್ಯಂತ ಸಾಮೀಪ್ಯ ಇರ್ತದ, ಅತ್ಯಂತ ಸಾಮೀಪ್ಯ ಇರ್ತದೆ. ಮಹಾಭಾರತದ ಒಂದು ಪ್ರಸಂಗದೊಳಗೆ ನಿಮಗೆಲ್ಲ ಗೊತ್ತದ, ದ್ರೌಪದಿಯ ವಸ್ತ್ರಾಹರಣ ನಡೀತಿತ್ತು. ದ್ರೌಪದಿಯ ವಸ್ತ್ರಾಹರಣ ನಡೀತಿತ್ತು. ದ್ರೌಪದಿ ತನ್ನೆಲ್ಲ ಅಭಿಮಾನಗಳನ್ನು ಬಿಟ್ಟು, ಕೃಷ್ಣ ನನ್ನ ಕೈ ಹಿಡಿದವರು, ನನಗ ಜನ್ಮ ಕೊಟ್ಟವರು, ನನ್ನ ಬಂಧು ಬಾಂಧವರು ಯಾರು ನನ್ನನ್ನು ಈ ಸದ್ಯ ಕಾಪಾಡ್ಲಿಕ್ಕಿಲ್ಲ. ನನ್ನ ಕಾಪಾಡಬೇಕು ಅಂದ್ರೆ ನೀನು ಒಬ್ಬನೇ ಕಾಪಾಡಬೇಕು, ನಿನ್ನ ಬಿಟ್ಟರೆ ನನ್ನ ಮರ್ಯಾದೆ ಹರಾಜಾಗ್ತದ, ಅದಕ್ಕೆ ನೀನೇ ಕಾಪಾಡಬೇಕು ಅಂತ ಹೇಳಿ ಕಣ್ಣು ಮುಚ್ಚಿ ಕೈ ಮೇಲೆತ್ತಿ ಕೂಗಿದಾಗ ಕೃಷ್ಣನೇ ಬಂದು ಅಕ್ಷಯ ಸೀರೆಯನ್ನ ಅವಳಿಗೆ ದಯಪಾಲಿಸಿದ. ಕೃಷ್ಣ ಎಲ್ಲಿದ್ದ? ಮಥುರಾದಾಗ. ವಸ್ತ್ರಾಪಹರಣ ಎಲ್ಲಿ ನಡೀತಿತ್ತು? ಹಸ್ತಿನಾಪುರದಾಗ. ಹಸ್ತಿನಾಪುರದಲ್ಲಿ ಕುತ್ಕೊಂಡು ದ್ರೌಪದಿ ಕೂಗ್ತಾಳ, ಮಥುರಾದಲ್ಲಿರೋ ಕೃಷ್ಣನಿಗೆ ಕೇಳಿಸ್ತದ ಅಂದ್ರ ಹೆಂಗ್ ಕೇಳಿಸಿರ್ಬೇಕು? ಹಾ, ಭಕ್ತಿ ಇತ್ತಂದ್ರೆ ದೂರ ಇರಂಗಿಲ್ಲ, ಅಗದಿ ಸಮೀಪ ಇರ್ತದ ಅನ್ನೋದಕ್ಕ ಇದು ಪ್ರತ್ಯಕ್ಷ ಉದಾಹರಣೆ. ರಾಮನ ಮೂರ್ತಿ ಪ್ರತಿಷ್ಠಾಪನೆ ಅಯೋಧ್ಯದಾಗ ಆಗ್ಯದ, ಪಾದುಕೆ ಇಲ್ಲಿ ತಯಾರಾಗ್ತಾವ ಅಂದ್ರ ಇದು ದೂರ ಅಲ್ಲ, ಭಕ್ತಿಯಲ್ಲಿ ಸಾಮೀಪ್ಯ ಇರ್ತದ ಅನ್ನೋದಕ್ಕೆ ಇವೆಲ್ಲ ಉದಾಹರಣೆಗಳು. ರಾಮನ ಪಾದ ಶ್ರೇಷ್ಠ ಪಾದ ಅಂತ ರಾಮಾಯಣದಲ್ಲಿ ಬರೆದಾರ. ಯಾಕೆ ಶ್ರೇಷ್ಠ ಅಂದ್ರ ಅವು ಕೇವಲ ಪಿತೃವಾಕ್ಯ ಪರಿಪಾಲನೆಯನ್ನ ಮಾಡೋದಕ್ಕಾಗಿ ಅಯೋಧ್ಯೆಯ ರಾಜನಾಗಿ ರಜತ ಪಾದುಕೆಗಳನ್ನು ಹಾಕೊಂಡು ಮೆರಿಬೇಕಾಗಿರುವಂತಹ ಪಾದಗಳು ತಂದೆ ಕೊಟ್ಟಿರುವ ಮಾತನ್ನ ಈಡೇರಿಸೋದಕ್ಕಾಗಿ ಕಾಡು ಕಾಡು ತಿರುಗಾಡ್ಲಿಕ್ಕೂ ಕೂಡ ತಯಾರಾದವು. ಅದಕ್ಕೆ ಅವು ಬಹಳ ಶ್ರೇಷ್ಠ ಪಾದಗಳು ಅಂತ ಕರ್ಕೊಂಡ್ ಬರ್ತಾರೆ.
ಒಮ್ಮೆ ರಾಮ ಸೀತೆ ಇಬ್ರು ಕುತ್ಕೊಂಡಿದ್ರಂತೆ. ಇಬ್ಬರಿಗೂ ಪಾದುಕೆ ಮಾಡಿಸ್ಯಾರ ಇವ್ರು. ಅದಕ್ಕೆ ಹೇಳಕತ್ತೆ ನಿಮ್ಗೆ. ವನವಾಸಕ್ಕಂತೂ ಹೋಗಿದ್ರು. ಹೋದಾಗ ಇಬ್ರು ಕುತ್ಕೊಂಡಿದ್ರು. ಲಕ್ಷ್ಮಣ ಹಣ್ಣು ಹಂಪಲ ತರಾಕಂತ ಕಾಡ್ನಾಗ ಹೋಗಿದ್ದ. ಇವರು ತಾವೇ ತಯಾರು ಮಾಡ್ಕೊಂಡಿರೋ ಕುಟೀರದ ಹತ್ರ ಲಕ್ಷ್ಮಣ ತಂದ ಮೇಲೆ ಹಣ್ಣು ತಿನ್ನಬೇಕು ಅಂತ ಕೈಕಾಲು ಮುಖ ತೊಳ್ಕೊಂಡು ರೆಡಿಯಾಗಿ ಕೂತ್ಕೊಂಡಿದ್ರು. ಅಲ್ಲೊಂದು ದೊಡ್ಡ ಮರ, ಮರದ ಕೆಳಗೊಂದು ಕಟ್ಟಿ, ಕಟ್ಟಿ ಮೇಲೆ ರಾಮ ಸೀತೆ ಇಬ್ರು ಕೂತ್ಕೊಂಡಿದ್ರು.